Welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡಿಲ್ಲ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡೋನು ಇಲ್ಲೇ ಮನೆ ಆಚೆ ಇದ್ದಾನೆ, ಇನ್ನೇನು ಬಂದೇ ಬಿಡ್ತಾನೆ. ಆದರೆ ಇನ್ನು ಈ ಭೂಮಿ ನೋಡಿದ್ರೆ ಬಂದೇ ಇಲ್ವಲ್ಲ ಅಂತ ಹೇಳಿ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಜೊತೆಗೆ ಅಜಿತ್ ಕೂಡ ಬಂದರೆ ಏನು ಮಾಡೋದು ಅಂತ ಹೇಳಿ ಅಶ್ವಿನಿ ಅವರು ಥಿಂಕ್ ಮಾಡ್ತಾಯಿದ್ರೆ, don't worry, daily ಅವಳು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಒಬ್ಬಳೇ ಎಷ್ಟೊತ್ತಲ್ಲಿ ಕೆಳಕ್ಕೆ ಬರ್ತಾಳೆ ಅಂತ ಹೇಳಿ ಈ ಕಡೆ ದೇವ್ಯಾನಿಯವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಅವರನ್ನು ಈ ಟೈಮ್ಗೆ ಬರೋಕೆ ಹೇಳಿದ್ದು. Good morning, good morning, good morning ಪುಟಿ ಅಂತ ಹೇಳಿ ಈ ಕಡೆ ಅಶ್ವಿನಿಯವರು ಹಾಗೂ ದೇವ್ಯಾನಿಯವರು ಆ ಕಡೆ ಭೂಮಿಗೆ ಹೇಳ್ತಾ ಇರ್ತಾರೆ. ತಿಂಡಿ ಎಲ್ಲ ರೆಡಿ ಇದೆ, ನೀನು ಪ್ಯಾಕ್ ಮಾಡ್ಕೋತಾ ಇರು, ಅಮ್ಮನಿಗೆ ತಿಂಡಿಗೂ ಮೊದಲೇ ಮಾತ್ರೆ ಕೊಡಬೇಕಲ್ಲ, ಅದನ್ನು ಕೊಟ್ಬಿಟ್ಟು ಬರ್ತೀನಿ, ಆಮೇಲೆ ಎಲ್ಲ ಒಟ್ಟಿಗೆ ತಿಂಡಿ ಮಾಡೋಣ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಸರಿ ಅತ್ತೆ, ಯಾರು ಬೇಕಿತ್ತು? ದೇವ್ಯಾನಿ ಅವ್ರ ಮನೆ ಇದೇನಾ? ಹೌದು, ಒಂದು ನಿಮಿಷ ಇರಿ ಅಮ್ಮ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ದೇವ್ಯಾನಿ ಅಮ್ಮ, ಏನಮ್ಮ, ಯಾರು ನಿಮ್ಮ ಹುಡ್ಕೊಂಡು ಬಂದಿದ್ದಾರೆ, ನೀವು ಯಾರಿಗಾದರೂ ಬರೋದಕ್ಕೆ ಹೇಳಿದ್ರಾ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕೇಳ್ತಾ ಇದ್ದರೆ, ಹ್ಞೂ ಪುಟಿ, ಯಾಕೋ ನಿನ್ನೆಯಿಂದ ತುಂಬ ಸುಸ್ತಾಗ್ತಿದೆ, ಶುಗರ್ ವೇರಿ ಆಗಿದೆಯಾ ಏನೋ ಅಂತ ಹೇಳಿ ಚೆಕ್ ಮಾಡಿಸ್ಬೇಕು ಅಂತ ಹೇಳಿ ಕರೆಸ್ದೆ ಅಷ್ಟೇ, ಅದಕ್ಕೆ ಬ್ಲಡ್ ಸ್ಯಾಂಪಲ್ ಕೊಡೋಣ ಅಂತ ಹೇಳಿ ಬರೋಕ್ಕೆ ಹೇಳಿದೆ, ಅದಕ್ಕೆ ಅವರು ಬಂದಿದ್ದಾರೆ. ಕರಿ ಪುಟಿ ಕರಿ, ಅಯ್ಯೋ ಬನ್ನಿ ಒಳಗಡೆ ಅಂತ ಹೇಳಿ ಈ ಕಡೆ ಕರೀತಾರೆ. ಆಮೇಲೆ ಶುಗರ್ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ರಲ್ಲ, ಮತ್ತೆ ಯಾಕೆ ಮಾಡಿಸ್ತಿದ್ದೀರಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅಂಜುದೇ ಯೋಚನೆ ಆಗಿಬಿಟ್ಟಿದೆ ಭೂಮಿ ಅದಕ್ಕೆ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಒಂದು ನಾಟಕನೇ ಸ್ಟಾರ್ಟ್ ಮಾಡಿರ್ತಾರೆ. ಅವಳ ಭವಿಷ್ಯದ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ, ಅವಳ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ರಾತ್ರಿ ಹಿಡಿದು ನಿದ್ದೆನೇ ಬರ್ತಾ ಇಲ್ಲ, ನಿದ್ದೆನೇ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ದೇವ್ಯಾನಿಯವ್ರು ಹೇಳ್ತಾಯಿದ್ರೆ, ಅದೆಲ್ಲ ಭೂಮಿ ಬಿಡಮ್ಮ, ನಿನಗೆ BP sugar ಏನಾದರೂ ಇದೆಯಾ? ಅಯ್ಯಯ್ಯೋ ಅಮ್ಮ, ನನಗೆ ಆ ರೀತಿ ಏನೂ ಸಮಸ್ಯೆ ಇಲ್ಲ, ಯಾವುದೂ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇದ್ದರೆ, ಬರೋವರೆಗೂ ಕಾಯಬಾರ್ದು ಪುಟಿ, ಹುಷಾರು ತಪ್ಪಿಸ್ಕೋ, ಅದಕ್ಕಿಂತ ಮುಂಚೆನೇ ಹೆಲ್ತ್ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ ದೇವ್ಯಾನಿಯವರು. ಆಗ ನಮ್ಮ ಆರೋಗ್ಯದ ಬಗ್ಗೆ ನಾವೇ ಮುಂದಾಲೋಚನೆಯಿಂದ ಇಂಚಿಂಚು ಕಾಳಜಿನ ತಗೋಬೇಕು, ನಮಗೆ ಇರಬೇಕು ಅಂತ ಸಮಾಧಾನಕ್ಕೆ ಈ ಒಂದು ಟೆಸ್ಟನ್ನ ಮಾಡಿಸ್ಕೊಬಿಡಮ್ಮ, ಒಂದು ಸ್ವಲ್ಪ ನೀನು ಕೂಡ ಬ್ಲಡ್ನ ಕೊಟ್ಬಿಡು ಅಂತ ಹೇಳಿದ ತಕ್ಷಣವೇ ಈ ಕಡೆ ಭೂಮಿಯವರು ತುಂಬ ಶಾಕಲ್ಲಿರ್ತಾರೆ. ಶುಗರ್ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಗೊತ್ತಾಗ್ಬಿಡತ್ತೆ ಅಮ್ಮ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ದೇವ್ಯಾನಿಯವರು. ನನಗೆ ತುಂಬ ಭಯ ಅಮ್ಮ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇದ್ದರೆ, ನನಗೆ ಆಗಲ್ಲ ನೋಡಮ್ಮ ಭೂಮಿ, ನೀನು ನನ್ನನ್ನು ನೀನು ಅಮ್ಮ ಅಂತ ಹೇಳಿ ಕರಿತೀಯ ತಾನೇ, ನಾನು ಇರುವಾಗ ಎಂಥ ಭಯ ನಿನಗೆ, ಧೈರ್ಯವಾಗಿ ಮಾಡಿಸ್ಕೊ, ಸುಮ್ಮನೆ ನನ್ನ ಮಾತನ್ನ ಕೇಳಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ ದೇವ್ಯಾನಿಯವರು. ಇಲ್ಲ ಅಂದರೆ ನೀನು ನನ್ನ ಮಾತು ಕೇಳಿಲ್ಲ ಅಂತಂದರೆ ನನಗೆ ನೀನು ಟೆನ್ಷನ್ ಆಗುತ್ತೆ ನೋಡು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಬೇಡ ಟೆನ್ಷನ್ ಮಾಡ್ಕೋಬೇಡಿ, ಅಯ್ಯೋ ಅದೆಲ್ಲ ಮಾಡ್ಕೋಬೇಡಿ ಟೆನ್ಷನ್ನ, ನೀವು ಬನ್ನಿ ನನ್ನದು ಕೂಡ ತಗೊಳ್ಳಿ ಬ್ಲಡ್ ಸ್ಯಾಂಪಲ್ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ನೀವು ಭೂಮಿ ಬಗ್ಗೆ ಇಷ್ಟೊಂದು ಕಾಳಜಿ ಯಾಕೆ ತೋರಿಸ್ತೀರಾ ಅಂತ ಮೊದಲೇ ಅಜಿತ್ ನಿಮ್ಮ ಮೇಲೆ ಡೌಟ್ನ ಪಡ್ತಿದ್ದಾರೆ. ಈ ಶುಗರ್ ಮತ್ತು ಈ ಶುಗರ್ ಟೆಸ್ಟ್ ಮಾಡ್ತಿರೋದು ಎಲ್ಲಾದರೂ ಅಜಿತ್ಗೆ ಗೊತ್ತಾದರೆ ಮತ್ತೆ ನಿಮ್ಮ ಮೇಲೆ ಏನಾದರೂ ತಪ್ಪು ಸೂಚನೆ ತಪ್ಪನ್ನು ಅಂದ್ಕೊಂಡ್ಬಿಡ್ತಾನೆ, ಏನಾದರೂ ತಪ್ಪು ಹುಡುಕ್ತಾನೆ ಇರ್ತಾನೆ. ಹಾಂ ಹೌದಲ್ವ, ನಾನು ಅದ್ರ ಬಗ್ಗೆ ಏನೂ ಅವ್ರ ಹತ್ರ ಮಾತಾಡಲ್ಲ ಬಿಡಿ ಅಮ್ಮ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ತಲೆ ಕೆಡಿಸ್ಕೋಬೇಡಿ, ನಾನು ಇದನ್ನು ಸಾಹೇಬ್ರ ಹತ್ರ ಈ ಗಮನಕ್ಕೆ ತರೋದಿಲ್ಲ ಅಂತ ಹೇಳಿ ಈ ಕಡೆ ದೇವ್ಯಾನಿ ಹತ್ರ ಭೂಮಿಯವ್ರು ಹೇಳ್ತಾ ಇದ್ದರೆ, ಇಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಅಷ್ಟೇ ಸಾಕು ಭೂಮಿ ಅಂತ ಹೇಳಿ ದೇವ್ಯಾನಿಯವ್ರು ಹೇಳ್ತಾ ಇರ್ತಾರೆ. Thank you so much, ಬೇಗ ಆಗ್ತಿದೆ, ನಾನು ಟಿಫನ್ನ ಕಟ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೋಗ್ತಾಯಿದ್ರೆ, ಹಾಂ ಬಾ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಅಯ್ಯೋ ಬೇಡ ಅಮ್ಮ, ಮೊದಲೇ ಸುಸ್ತಾಗ್ತಿದೆ ಅಂತ ಹೇಳ್ತಿದ್ರಿ, ಈಗ ಕುತ್ಕೊಂಡು ರೆಸ್ಟ್ ಮಾಡಿ ಅಲ್ಲ ಪರವಾಗಿಲ್ಲ ನನಗೆ ಅಂತ ಹೇಳಿ ದೇವ್ಯಾನಿಯವ್ರ ಹತ್ರ ಭೂಮಿಯವ್ರು ಹೇಳ್ತಾ ಇದ್ದರೆ, ನನಗೆ ಏನೂ ಇಲ್ಲ, ನಾನು ಆರಾಮಾಗಿದ್ದೀನಿ, ಹೇಳ್ದಂಗೆ ಕೇಳಿಸ್ತು ಅಂತ ಹೇಳ್ತಾ ಇರ್ತಾರೆ. ಏ ನನಗೇನಾದರೂ ತಲೆ ಕೆಟ್ಟಿದ್ಯಾ ಅಂದ್ಕೊಳ್ಳೋಕ್ಕೆ ನಿನಗೆ ಹೋಗಿ ಹೋಗಿ I love you ಅಂತ ಹೇಳೋದಕ್ಕೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಸರಿ, ಮತ್ತು ಇನ್ನೇನು ಹೇಳ್ತಿದ್ದಿದ್ದು ಅಂತ ಹೇಳಿ ಭೂಮಿಯವ್ರು ಕೇಳ್ತಾ ಇದ್ರೆ, I love you ಭೂಮಿ ಅಂತೆಲ್ಲ ಹೇಳಿದ್ದು, ಅಯ್ಯಯ್ಯೋ ಭೂಮಿ ಮದುವೆಯಾಗಿ ಹೊಸ್ದಾಗಿ ಬಂದಲ್ಲ, ಆವಾಗ ನೀನು ಟವಲ್ ಹಾಕಿದಾಗ ನಾನು ಬೈತಿದ್ದೆ, ಅಯ್ಯೋ ಈವಿಲ್ ಡೆಡ್ ಟವಲ್ ಹಾಕ್ಬೇಡ ಅಂತ ಹೇಳಿ ನಾನು ಆಗ ಬೈತಿದ್ದೆ. 4 ತಿಂಗಳಲ್ಲಿ ನಾನು ನಿನ್ನ ಅಭ್ಯಾಸನೇ ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಅಯ್ಯಯ್ಯೋ ಚೆನ್ನಾಗಿದ್ದಲು ಯಾಕೆ ಇಷ್ಟೊಂದು ಹಾಳಾಗ್ಬಿಟ್ಟೆ, ಅಯ್ಯಯ್ಯೋ ಭೂಮಿಯಿಂದನೇ ಇದು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಸಾಕು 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 ಸಾಹೇಬ್ರೆ, ನೀವು ಏನು ಹೇಳ್ತಿದ್ದೀರಾ ಅಂತ ಅರ್ಥ ಆಗ್ತಿದೆ ನನಗೆ ಅಂತ ಹೇಳಿ ಇಲ್ಲಿ ಭೂಮಿಯವರು ಹೇಳ್ತಾ ಇರ್ತಾರೆ. ಹಾಗೆ ಇಷ್ಟೊತ್ತೆಲ್ಲ ಮಾತಾಡ್ತಿದ್ದೀರಲ್ಲ, ಅಲ್ಲ ಏನು I love you ಭೂಮಿ ಅಂತ ಹೇಳಿದ್ರಾ ಅಂತ ಹೇಳಿ ಕೇಳಿದೆ, ಹೇಳಿಲ್ಲ ಅಂದರೆ ಹೇಳಿಲ್ಲ ಅನ್ನಿ, ಅದು ನಾರ್ಮಲಾಗಿ ಯಾಕೆ ಇಷ್ಟೊತ್ತು ಮಾತಾಡ್ತಾ ಇದ್ದೀರಾ, ಅವಳ ಅದರಲ್ಲೂ ಬೇಸ್ ವಾಯ್ಸಲ್ಲಿ ಬೇರೆ ನಾನು ನಿನಗೆ I love you ಹೇಳೋದಾ, ನನಗೇನು ತಲೆ ಕೆಟ್ಟಿದ್ಯಾ, ತಲೆಗಿಲೆ ಕೆಟ್ಟಿದ್ಯಾ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾಯಿದ್ರೆ, ಯಾಕೆ ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದಾಗ ನೀನು ಏನು ಹೇಳಿದ್ದು ಮರ್ತೋಗ್ಬಿಟ್ರಾ, ಅವತ್ತು ನನ್ನ ಮೈದನ್ಗೆ ಡೌಟ್ ಬರಬಾರ್ದು ಅಂತ ಹೇಳಿ ನಾನು ಆ ರೀತಿ ಮಾಡಿದೆ, I love you ಅಂತ ಹೇಳಿದೆ, ಲವ್ you to ಅಂತಲೂ ಕೂಡ ಹೇಳಲಿಲ್ವಾ, ನೆನಪಾಯ್ತಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಸಾಹೇಬ್ರೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಅಯ್ಯೋ ಅದು ಅಜ್ಜಿ ಹೇಳಿದ್ರು, ಇವತ್ತು ಮನೆಗೆ ಶಾಸ್ತ್ರ ಶಾಸ್ತ್ರಿಗಳು ಬರ್ತಿದ್ದಾರಂತೆ, ಬೇಗ ಕೆಳಗೆ ಹೋಗಬೇಕಂತೆ, ಎಲ್ಲ ಶಾಸ್ತ್ರಿಗಳು ಬಂದಾಗ ಇರಬೇಕಂತೆ, ಸ್ವಲ್ಪ ಹೊತ್ತು ಮನೇಲಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ನಾವೆಲ್ಲ ತುಂಬ ಗಾಬರಿ ಆಗೋಗ್ಬಿಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಅದಕ್ಕೆ ಅವಳು ಕ್ಷೇಮವಾಗಿ ಮನೆಗೆ ವಾಪಸ್ ಬಂದಮೇಲೆ ಸತ್ಯನಾರಾಯಣ ಪೂಜೆ ಎಲ್ಲ ದೇವ್ರ ಪೂಜೆ ಮಾಡಿಸ್ತೀನಿ ಅಂತ ಅರಸ್ಕೊಂಡಿದ್ದೆ, ಪೂಜೆ ಮಾಡಿಸ್ಬೇಕಿದೆ, ಯಾವಾಗ ಏನು ಅಂತ ಹೇಳಿ ನೀವು ಹೇಳಿ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ನಾನು ಕೂಡ ಇವರು ಕ್ಷೇಮವಾಗಿ ಮನೆಗೆ ವಾಪಸ್ ಬರಲಿ ಅಂತೇಳಿ ಗಣಪತಿಲೂ ಕೂಡ ಬೇಡ್ಕೊಂಡಿದ್ದೆ ಅಂತ ಹೇಳಿ ಅಜಿತ್ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ನಮ್ಮ ತಂದೆನೇ ಇದೆ, ಇದನ್ನೇ ಎಲ್ಲರೂ ಕೂಡ ಬೇಡ್ಕೊಂಡಿರ್ತಾರೆ. ಹಾಗೆ ಇವನು ನನ್ನ ಮಗ ನಚ್ಚಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಹಾಗೆ ಈ ಕಡೆ ವಿದೇಶದಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ, ಈಗ ಅವನು ಆ ಹುಡುಗಿನ ಅಷ್ಟೇ ನನ್ನ ಮಗನ ತುಂಬ ಪ್ರೀತಿಸ್ತಾ ಇದ್ದಾಳಂತೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಆದರೆ ಈಗ ಆ ಹುಡುಗಿಗೆ ಇಲ್ಲಿಗೆ ಬರೋಕೆ ಇಷ್ಟ ಇಲ್ಲ, ಆದರೆ ಇಷ್ಟ ಆಗೋ ರೀತಿ ನಮ್ಮ ಸೊಸೆ ಹೋಗಿ ಮಾಡ್ತಾಳೆ, ಆ ಹುಡುಗಿನ ಒಪ್ಸ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕಾಗಿ ನನ್ನ ಮಗನ ಜೊತೆ ನನ್ನ ಸೊಸೆನ ವಿದೇಶಕ್ಕೆ ಕಳಿಸ್ತಾ ಇದ್ದೀನಿ, ಕಳಿಸ್ಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಆ ಶಾಸ್ತ್ರಿಗಳು ಮಕನ ನೋಡ್ತಾ ಇರ್ತಾರೆ. ಓ ಹಾಗೇನು ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಎಲ್ಲನೂ ಕೂಡ ಎಲ್ಲರೂ ಕೂಡ ಎಲ್ಲರೂ ಮಕ ಮಕ ನೋಡ್ತಾ ಇರ್ತಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕಾಯ್ತಾ ಇರ್ತಾರೆ. ಹಾಗೆ ಅಲ್ಲಿ ಬಂದಿರುವಂಥ ಪುರೋಹಿತರು ಏನು ಹೇಳ್ತಾರಪ್ಪ ಅಂತಂದರೆ, ಈ ಕಡೆ ಎಲ್ಲರೂ ಕೂಡ ಗಂಡ ಆದರೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. 10,000 ಪಾಡಿಗೆ ಅವರೇ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅವರ ಮದರ್ ಇಂಡಿಯಾ ಬ್ರೋ ಏನು ಹೇಳಬೇಕು ಅಂತಿದ್ದಾನೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಎಲ್ಲರೂ ಕೂಡ ಏನು ಹೇಳ್ತಾರೆ ಅನ್ನೋ ಒಂದು ಕುತೂಹಲದಿಂದ ಕಾಯ್ತಾ ಇರ್ತಾರೆ. ನನಗೇನು ಇರುತ್ತಮ್ಮ ಲಡ್ಡು, ನೀವೆಲ್ಲ ಮಾತಾಡಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣವರು ನೋಡ್ತಾ ಇರ್ತಾರೆ, ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಅದಕ್ಕೆ ಏನು ಮಾಡೋದು, ನನ್ನ ಮಗ ಮತ್ತು ನನ್ನ ಸೊಸೆ ವಿದೇಶಕ್ಕೆ ಕ್ಷೇಮವಾಗಿ ಹೋಗ್ಬಿಟ್ಟು ಬರಲಿ ಅಂತ ಹೇಳಿ ಈ ಕಡೆ ಈ ಪೂಜೆನ ನಾವು ಮಾಡ್ತಾ ಇರೋದು. ಹಾಗೆ ಈ ಮನೆ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ತಮ್ಮನ ಹೆಂಡತಿ ಶಾರದಾ ಆದಷ್ಟು ಬೇಗ ಮನೆಗೆ ಬರಲಿ ಅಂತ ಹೇಳಿ ಹರಸಿ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಮುಂದೆ ನಿಂತು ಸತ್ಯನಾರಾಯಣ ಪೂಜೆಯನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಪೂಜೆ ತುಂಬ ಶ್ರೇಷ್ಠ. ಮೊದಲಿಗೆ ಗಣಪತಿ ಹೋಮ ಪುಷ್ಪಾರ್ಚನೆ ಮಾಡಿ ನಂತರ ಸತ್ಯನಾರಾಯಣ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದರೆ ಶ್ರವಣ್ ಅವರ ಬೇಡಿಕೆಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕಾಗತ್ತೆ, ನಿಮ್ಮ ಕಾರ್ಯವೆಲ್ಲ ನೆರವೇರತ್ತೆ ಅಂತ ಹೇಳಿ ಈ ಕಡೆ ಪುರೋಹಿತರು ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರ್ಬೇಕಾದ್ರೆ ಹೆತ್ತವರದಲ್ಲಿ ಯಾವುದಾದ್ರೂ ಒಳ್ಳೆ ದಿನ ಹೇಳಿ ಈ ವಾರದಲ್ಲಿ ಈ ಖಂಡಿತ ಪೂಜೆಗೆ ಆಗ್ಬೋದು, ಆ ದಿನಾಂಕ ಖಂಡಿತ ಆಗ್ಬೋದು. ಪೂಜೆಗೆ ದಂಪತಿಗಳು ಕೂತ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ದಂಪತಿಗಳ ಅಮ್ಮ ಮತ್ತು ಅಪ್ಪ ಕೂತ್ಕೋತಾರೆ. ನಾವಿಬ್ಬರು ಪೂಜೆಗೆ ಕೂರ್ಬೋದಿತ್ತು, ಆದರೆ ಇವರಿಗೆ ತುಂಬ ಹೊತ್ತು ನೆಲದ ಮೇಲೆ ಕೂರೋದಕ್ಕೆ ಆಗೋದಿಲ್ಲ, ಆ ಪಾಪ ಇವರಿಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸಂಗೀತ ಅವರು. ಹಾಗಾದರೆ ಅಜಿತ್ ಮತ್ತು ಭೂಮಿ ಕೂತ್ಕೊಳ್ಳಿ, ನೀವಿಬ್ಬರು ಕೂತ್ಕೊಳ್ಳಿ ಅಂತ ಹೇಳಿ ಸಂಗೀತ ಅವರು ಹೇಳ್ತಾ ಇದ್ದರೆ, ಪ್ರತಿ ಪೂಜೆಗೂ ಕೂಡ ಭೂಮಿ ಮತ್ತು ಅಜಿತ್ ಭೂಮಿ ಬೇಡ ಅಂತ ಹೇಳಿದ್ರೆ ಈ ಮುದುಕಿನೇ ಅಡ್ಗಾಲಲ್ಲಿ ಹಾಕ್ತಿದ್ದಾಳೆ. ಆದರೆ ಏಕಾಏಕಿ ಅಜ್ಜಿ ಬಂದು ಅದು ನಾನಾ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕೇಳ್ತಾ ಇರ್ಬೇಕಾದ್ರೆ, ನೀವು ಹೇಳಿದ ಮೇಲೆ ಮುಗೀತಜ್ಜಿ, ದೊಡ್ಡವರು ಮನೇಲಿ ಏನು ಹೇಳ್ತಾರೋ ಅದೇ ಫೈನಲ್, ನೀವು ಹೇಳ್ದಾಗೆ ಆಗಲಿ, ನಾನು ಸಾಹೇಬರು ಇಬ್ಬರು ಕೂಡ ಪೂಜೆಗೆ ಕೂತ್ಕೋತೀವಿ, ಕೂರ್ತೀವಿ, 3 ದಿವಸ ಏನಾಯಿತು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಆಲ್ ಸೆಟ್ಸ್ ಮೇಡಮ್, ಎಲ್ಲ ಸೆಟ್ ಆಯಿತು ಮೇಡಮ್, ಆ ನಚ್ಚಿ ನಿಮ್ಮ ಹತ್ರ ಎಲ್ಲ ಸೀಕ್ರೆಟ್ಸ್ ಎಲ್ಲ ಹೇಳ್ಕೊಂಡು ಒಳ್ಳೆ ಕೆಲಸನೇ ಮಾಡ್ದ, ದೊಡ್ಡ ತಪ್ಪು ಮಾಡಿಬಿಟ್ಟ, ಆದರೆ ಅವನು ಗೊತ್ತಿಲ್ಲ ಎಂಥ ಕೆಲಸ ಮಾಡಿದ್ದಾನೆ ಅವನು ಅಂತ. ಮಾಡೋ ಹಾಸ್ಪಿಟಲ್ನಿಂದ ಒಬ್ಬ ನರ್ಸ್ ಬಂದ್ನಲ್ಲ ಪಾಪ, ಅವನು ಮಗನಿಗೆ ಲ್ಯಾಪ್ಟಾಪ್ ನೆಪದಲ್ಲಿ ಇವತ್ತು ನೆಸೆಸಿಟಿನ ನಾವು ಯೂಸ್ ಮಾಡ್ಕೊಂಡಿದ್ದೀವಿ, ಕೆಲಸ ಮಾಡಿಕೊಟ್ಟ, ನಾಳೆ ಎಲ್ಲ ವಿಘ್ನ ಕಳೀಲಿ ಅಂತ ಹೇಳಿ ಆ ವಿಘ್ನ ನಿವಾರಕನಿಗೆ ಪ್ರಾರ್ಥನೆ ಮಾಡಿ ಸತ್ಯನಾರಾಯಣ ಪೂಜೆನ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಮುಗಿಯೋ ವೇಳೆಗೆ ಆ ಪೂಜಾ ಫಲ ಅವರ ಕೈಯಲ್ಲಿ ಇರತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನೇ ಮನಸ್ವಿನಿ ಅನ್ನೋ ಬ್ಲಡ್ ರಿಪೋರ್ಟ್ ಅವ್ರ ಕೈಯಲ್ಲಿ ಇರುತ್ತೆ. ಇಲ್ಲಿ ನಿಜವಾದ ಮನಸ್ವಿನಿ ಆ ಭೂಮಿ ಆದರೂ ಕೂಡ ಈಗ ಅವಳು ಬ್ಲಡ್ ಕೊಟ್ಟು ಅವಳು ಹೆಸರಲ್ಲೇ ರಿಪೋರ್ಟ್ ತರಿಸ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪಾಪ ಅಮಾಯಕವಾಗಿ ನಾಳೆ ನನ್ನನ್ನೇ ಸಿಕ್ಕಾಕ್ಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಬಾವ, ಅವತ್ತು ಸಂಗೀತ ಅವರು ಮತ್ತು ರಾವಣನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಅಪ್ಪು ದುಡುಕಿ ಭೂಮಿಗೆ ತೊಂದರೆ ಮಾಡಿ ಅದನ್ನು ಅವಳ ಮೇಲೆ ಹಾಕಿ ಇವಳನ್ನು ಸಿಕ್ಕಾಕ್ಸಿದ್ಲಲ್ಲ, ಅದಕ್ಕೆ ಈ ರೀತಿಯೆಲ್ಲ ಯೋಚನೆ ಮಾಡ್ತಿದ್ದಾಳೆ, ಆ ನೋವು ಇನ್ನೂ ಕಾಣ್ತಿದೆ ಅಂತ ಹೇಳಿ ನನ್ನ ಹತ್ರ ಹೇಳ್ತಾ ಇದ್ಲು. ಅದಕ್ಕೆ ಏನೂ ಆಗೋದಿಲ್ಲ ಅಂತ ಹೇಳಿ ನಾನು ಹೇಳ್ತಿದ್ದೆ. ಅದಕ್ಕೆ ಈ ರೀತಿ ಕಹಿ ನೆನಪುಗಳನ್ನ ನಾವು ಮರೆತು ಬಿಡಬೇಕು, ಹಾಗೆ ಹೊಸ ನೆನಪುಗಳನ್ನ ನೆನ್ಪಿಟ್ಕೋಬೇಕು ಅಂತ ಹೇಳ್ತಾ ಇದ್ದೆ ಅಲ್ವಾ ಪುಟಿ ಅಂತ ಹೇಳಿ ಅಶ್ವಿನಿ ಹತ್ರ, ಅಂದರೆ ಡೂಪ್ಲಿಕೇಟ್ ಮನಸ್ವಿನಿ ಹತ್ರ ಈ ಕಡೆ ದೇವಿಯನ್ನವ್ರು ಹೇಳ್ತಾ ಇರ್ತಾರೆ. ಈ ಕಡೆ ಶ್ರವಣವರು ಕಂದ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ, ಆ ತಪ್ಪು ಮಾಡೋದು ಸಹಜ ಕೂಡ, ಆದರೆ ಅದನ್ನು ತಿದ್ಕೊಳ್ಳೋದೇ ಒಳ್ಳೇದು ಗುಣ, ಆದರೆ ತಿದ್ದಿ ನಡೆಯೋದೇ ನಿಜವಾದ ಮನುಷ್ಯನ ಮಾತಿನ ಪಶ್ಚಾತ್ತಾಪಕ್ಕಿಂತ ಇನ್ಯಾವತ್ತೂ ನನ್ನಿಂದ ಈ ರೀತಿ ತಪ್ಪಾಗಬಾರ್ದು ಅನ್ನೋ ಥರ ನಡೆದುಕೊಳ್ಳೋದು ಇವತ್ತು ಇದೆಯಲ್ಲ, ಅದು ನಿಜವಾದ ಮೇಣ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ಶ್ರವಣ್ ಅವರು. ಅರ್ಥ ಆಯ್ತಾ ಪುಟ್ಟಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸರಿಯಾಗಿ ಕೇಳಿಸ್ಕೊಂಡ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಳ್ಳೆ ಹುಡುಗಿ ಎಲ್ಲ ಕೇಳಿಸ್ಕೊಂಡ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ what time this flight will reach man happen. ಏನು ಸಾಹೇಬ್ರೆ ಇದು ಗುಡ್ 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 ಇನ್ ಅಂಥದ್ದೇ ಅಂತಿದೆ, ಏನು english ಇದು, ನನಗೆ ಏನೂ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ನೋಡಿ ಇದರಲ್ಲೂ ಸ್ವಲ್ಪ ತುಂಡು ತುಂಡು ಕೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡು ಭೂಮಿ, ತಲಹರಟೆ ಎಲ್ಲ ಮಾಡಬೇಡ ನೀನು, ಮಾಡಬೇಡ, ನಾನು ಹೇಳಿದಷ್ಟನ್ನು ರಿಪೀಟ್ ಮಾಡು ಅಷ್ಟೇ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಭೂಮಿಗೆ englishನ ಟೀಚ್ ಮಾಡ್ತಾ ಇರ್ತಾರೆ. Could you please tell me ಕುಡು ಕೊಡು ಅಂತ ಹೇಳಿ ಭೂಮಿಯವರು ಹೇಳ್ತಾ ಇರ್ತಾರೆ. ಕುಡಿದ್ಬಿಟ್ಟು ಟೂ ಟೆಲ್ ಪ್ಲೀಸ್ ಹಾಂ ಅಂತ ಹೇಳಿ ಏನೇನೋ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಅಜಿತ್ ಅವ್ರಿಗಂತೂ ತುಂಬ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ. ಮುನ್ನಿ ಪ್ಲೀಸ್ ಕಾನ್ಸ್ಟ್ರೇಟೇಟ್, ಒಂದು ಗಂಟೆಯಿಂದ ಹೇಳ್ಕೊಡ್ತಿದ್ದೀನಿ, ಒಂದು ಲೈನ್ ಕೂಡ ಕಲ್ತ್ಕೊಳ್ತಿಲ್ಲ ಇವಳು. ನೀನು ಹೀಗಾದರೆ ದೇಶ ಬಿಟ್ಟು ಹೋಗಿ ನೀನು ಏನು ಮಾತಾಡ್ತೀಯ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಸಾಹೇಬ್ರೆ, ನಾವಿಬ್ಬರು ಮದುವೆ ಆಗೋಕ್ಕಿಂತ ಮುಂಚೆ ನಮ್ಮ ಏರಿಯಾಗೆ ಒಬ್ಬರು english ಅವರು ಬಂದಿದ್ದರು. ಅವರು ಯಾವ ರೀತಿ ಅಂದರೆ ಅವಳಿಗೆ ಕನ್ನಡನೇ ಗೊತ್ತಿರಲಿಲ್ಲ. ನಾನು ಅವಳ ಜೊತೆ ಮಾತಾಡಿ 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 ಅವಳದೇ ಕನ್ನಡ ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ, ಹೇಳ್ಕೊಟ್ಬಿಟ್ಟೆ ಹೆಂಗೆ ಅಂತ ಹೇಳಿ ಈ ಕಡೆ ಭೂಮಿಯವರು ಒಂದು ಬಿಲ್ಡಪ್ನ ಕೊಡ್ತಾ ಇರ್ತಾರೆ. ಇವಾಗ ನಮ್ಮ ನಚ್ಚಿಯವರ ಹುಡುಗಿಗೆ ನಾನು ಮಾತಾಡೋ english ಅರ್ಥ ಆಗ್ತಿಲ್ಲ ಅಂತಂದರೆ ಏನಂತೆ, ನಾನೇ ಅವಳಿಗೆ ಕನ್ನಡ ಹೇಳ್ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಅದಕ್ಕೆ ಈ ಕಡೆ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಕನ್ನಡದಲ್ಲೇ ತಾನೇ ಮಾತಾಡಬೇಕು ಅಲ್ಲ ನನ್ನ ನಚ್ಚಿ ಭೂಮಿ, ನನ್ನ ಟೈಮ್ ವೇಸ್ಟ್ ಮಾಡಬೇಡ, ಅರ್ಥ ಮಾಡ್ಕೋ, ಅರ್ಥ ಆಗ್ತಿದೆ ಅಲ್ಲ ನಿನಗೆ, ನೀನು english ಕಲಿಬೇಕು ಅಷ್ಟೇ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇದ್ದರೆ, english ಕಲಿತಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೀನು ದೇಶ ಬಿಟ್ಟು ದೇಶಕ್ಕೆ ಹೋದರೆ ನೀನು ಕಷ್ಟ ಆಗಲ್ವ ನಿನಗೆ, ಆ ಹುಡುಗಿ ಹತ್ರ ಮಾತಾಡಬೇಕು ಅಲ್ವಾ ನೀನು ಅಂತ ಹೇಳಿ ಹೇಳ್ತಾ ಇದ್ದರೆ, ಸತ್ಯಣ್ಣ ನನಗೆ ಇವರು ಹೇಳ್ಕೊಡೋದು ಅರ್ಥನೇ ಆಗ್ತಿಲ್ಲ ಸತ್ಯಣ್ಣ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಓ ಒಂದು ನಿಮಿಷ ಒಂದು ನಿಮಿಷ ಬ್ರೋ ಬ್ರೋ, ಅದಕ್ಕೆ ಇಷ್ಟೊಂದು ಗೋಳು ಐಕೋಬೇಡ ನೀನು ಪ್ಲೀಸ್ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ನಚ್ಚಿಯವರು ಅಜಿತ್ಗೆ. ಸೊ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.